ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ chikkamagaluru ಘಟಕ ಪ್ರಾರಂಭೋತ್ಸವ ಹಾಗೂ ಆಡಳಿತ ಕಚೇರಿ, ಆಡಳಿತ ಮಂಡಳಿಯ ಸಭಾ ಕೊಠಡಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರ ಪದಗ್ರಹಣ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವು ಮೇ 29ರಂದು ಸೂರಪ್ಪ ಬೀದಿ ಎಂಎಂ ಕಾಂಪ್ಲೆಕ್ಸ್ನಲ್ಲಿ ನಡೆಯಲಿದೆ ಎಂದು ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ chikkamagaluru ಅಧ್ಯಕ್ಷರಾದ ಜಯವರ್ಧನ್ ತಿಳಿಸಿದರು.
ನಾವೊಂದು ವೃದ್ಧಿ ಸೌಹಾರ್ದ ಸಹಕಾರ ಸಂಘ ಅಂತ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಪ್ರಾರಂಭೋತ್ಸವ ದಿನಾಂಕ 29/5 ಗುರುವಾರ ಇಟ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ chikkamagaluru ಅಧ್ಯಕ್ಷರಾದ ಸಿಟಿ ಜಯವರ್ಧನ್ ವಹಿಸಲಿದ್ದು, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ನೂತನ ಕಚೇರಿ ಉದ್ಘಾಟಿಸಲಿದ್ದು, ನೂತನ ಭದ್ರತಾ ಕೊಠಡಿ ಉದ್ಘಾಟನೆಯನ್ನ chikkamagaluru ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದರು.
ಈ ಪ್ರಾರಂಭೋತ್ಸವ ಅಧ್ಯಕ್ಷತೆಯನ್ನು ನಾನೇ ವಹಿಸ್ಕೊಂಡಿದ್ದೀನಿ. ನನಗೆ ಈ ವೃದ್ಧಿ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಸಂಘದಿಂದ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನೂತನ ಕಚೇರಿ ಉದ್ಘಾಟನೆಗೆ ಸನ್ಮಾನ್ಯ ಸಿ ಟಿ ರವಿ ಅವರು ಬರ್ತಾ ಇದ್ದಾರೆ, ಆಗಮಿಸ್ತಿದ್ದಾರೆ. ಅದೇ ರೀತಿ ನೂತನ ಭದ್ರತಾ ಕೊಠಡಿಗೆ ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಅದೇ ರೀತಿ ಆಡಳಿತ ಮಂಡಳಿ ಸಭಾ ಕೊಠಡಿಯನ್ನ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಸಂಸದರು ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿ ನಿರ್ದೇಶಕರ ಪದಗ್ರಹಣ ಸನ್ಮಾನಕ್ಕೆ ಸನ್ಮಾನ್ಯ ಶ್ರೀ ಪ್ರಾಣೇಶ್ ಅಣ್ಣನವರು ಆಗಮಿಸ್ತಿದ್ದಾರೆ, ಉಪಸಭಾಪತಿಗಳು. ಅದೇ ರೀತಿ ಕೊಠಡಿ ಉದ್ಘಾಟನೆಗೆ ಸನ್ಮಾನ್ಯ ಎಸ್ ಎಲ್ ಭೋಜೇಗೌಡರು, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯ ಆಗಮಿಸ್ತಿದ್ದಾರೆ. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಈ ಕಾರ್ಯಕ್ರಮಕ್ಕೆ ಶ್ರೀ ಜಿ ನಂಜನಗೌಡರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಸಂಯುಕ್ತ ಸಹಕಾರಿ ನಿಯಮಿತ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಬೆಳ್ಳಿ ಪ್ರಕಾಶ್, ಅಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಬೆಂಗಳೂರು ಅವರು ಆಗಮಿಸ್ತಿದ್ದಾರೆ. ಶ್ರೀ ಡಿ ಎಸ್ ಸುರೇಶ್ ಕುಮಾರ್, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿ ಶ್ರೀಮತಿ ಡಾಕ್ಟರ್ ಡಿ ಎಸ್ ತೇಜಸ್ವಿನಿ, ಸಹಕಾರ ಸಂಘದ ಉಪ ನಿರ್ಬಂಧಕರು ಅವರು ಆಗಮಿಸ್ತಿದ್ದಾರೆ. ಶ್ರೀಮತಿ ಎಸ್ ಎಲ್ ಶಶಿರೇಖಾ, ಉಪನಿರ್ದೇಶಕರು, ಸಹಕಾರಿ ಸಂಘ ಅವರು ಆಗಮಿಸ್ತಾರೆ, ಲೆಕ್ಕಾಧಿಕಾರಿಗಳು. ಅದೇ ರೀತಿ ಶ್ರೀ ಮೊಹಮ್ಮದ್ ನಯಾಜ್, ಸಿಡಿ ಅಧ್ಯಕ್ಷರು ಅವರು ಆಗಮಿಸ್ತಿದ್ದಾರೆ. ಶ್ರೀಮತಿ ಗಾಯತ್ರಿ ಶಾಂತೇಗೌಡರು, ಮಾಜಿ ವಿಧಾನಸಭಾ ಸದಸ್ಯರು ಅವರು ಆಗಮಿಸ್ತಿದ್ದಾರೆ. ಹಾಗೆ ಶ್ರೀ ಎಂ ಆರ್ ದೇವರಾಜ್ ಶೆಟ್ಟರು, ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಅವರ ಅಧ್ಯಕ್ಷ ಅವರು ಆಗಮಿಸ್ತಿದ್ದಾರೆ. ಶ್ರೀ ಮಂಜೇಗೌಡರು, ಜಿಲ್ಲಾ ಅಧ್ಯಕ್ಷರು, ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿ ಈ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್, ಉದಯ್ ಶಂಕರ್ ಭಟ್, ಶ್ರೀರಾಮ್ ಉಪಸ್ಥಿತರಿದ್ದರು.